ರಾತ್ರಿ ನಮಗೆ ಅರ್ಧರಾತ್ರಿ ಅರೌಂಡ್ ಹನ್ನೆರಡು ಹನ್ನೆರಡುಗೆ ವರೆಗೆ ಪೊಲೀಸರಿಗೆ Tumkur ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಒಂದು ಒಬ್ಬ ವ್ಯಕ್ತಿ ಸ್ಟ್ಯಾಬ್ ಇಂಜುರಿ ಜೊತೆ ಅಡ್ಮಿಟ್ ಆಗಿದ್ದಾನೆ ಅಂತ ಮಾಹಿತಿ ಬಂತು. ತಕ್ಷಣವಾಗಿ ನಮ್ಮ ಪೊಲೀಸರು ಸ್ಪಾಟ್ಗೆ ಹೋದಾಗ ಆ ವ್ಯಕ್ತಿ ಹೆಸರು ರೆಹಾನ್ ಸನ್ ಆಫ್ ಅಮ್ಜಾದ್ ಪಾಷಾ, ಈ ಮರಳೂರು ದಿನ್ನೆ ಸಿಕ್ಸ್ ಕ್ರಾಸಲ್ಲಿ ವಾಸ ಇರ್ತಾನೆ. ಆ ವ್ಯಕ್ತಿ ಅಂತ ಆಗಿ ಗೊತ್ತು ಬಂದಿತ್ತು. ಸೊ ಇಂಜುರಿ ಗ್ರೀವಿಯಸ್ ಆಗಿರೋದ್ರಿಂದ ಅವರು ಅವ್ರನ್ನ ಆ ಪೇಷಂಟ್ನ ಅವರು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ರೆಫರ್ ಮಾಡಿದರು. ಸೊ ಆಂಬ್ಯುಲೆನ್ಸಲ್ಲಿ ಕರ್ಕೊಂಡು ಹೋಗುವಾಗ ಅವರು ನೆಲಮಂಗ್ಲ ಹತ್ತಿರ ಅವರು ಡೆತ್ ಡಿಕ್ಲೇರ್ ಆಯಿತು. ಸೊ ನೆಲಮಂಗ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸುವಾಗ ಡೆತ್ ಆಗಿದೆ ಅಂತ ತಿಳಿಸುವಾಗ ವಾಪಸ್ ಅವ್ರನ್ನು Tumkur ಹಾಸ್ಪಿಟಲ್ಗೆ ಕರ್ಕೊಂಡು ಬಂದರು. ಸೊ ಇದಾದ ತಕ್ಷಣ ಇಮಿಡಿಯೇಟಾಗಿ ನಮ್ಮ ಪೊಲೀಸರು ಘಟನೆ ಬಗ್ಗೆ ವಿವರವಾಗಿ ತಿಳ್ಕೊಳ್ಳುವಾಗ ಅವರು ತಂದೆಯಿಂದ ಮಾಹಿತಿ ಬಂತು, ಡಿಸೀಸ್ಡ್ ತಂದೆಯಿಂದ, ದಟ್ ಈ ಥರ ಒಂದು ಜಗಳ ಆಯಿತು, ಕೆಲವರು ಮಕ್ಕಳು ಬಂದು ನನ್ನ ಮಗನು ಸ್ಟ್ಯಾಬ್ ಮಾಡಿದರು ಅಂತ ತಿಳಿಸಿದರು. ಸೊ ಇಮಿಡಿಯೇಟಾಗಿ ಪೊಲೀಸರು ಟೀಮ್ಸ್ ತಂಡಗಳು ಮಾಡಿ Jayanagar, Tilak park and town sub ಡಿವಿಷನಲ್ಲಿರುವರು ಹುಡುಕುವಾಗ ಒಟ್ಟು ಆರು ಜನ ಇನ್ವಾಲ್ವ್ ಆಗಿದ್ದರು ಅಂತ ಕಂಡು ಬಂದಿತ್ತು. ಸೊ ಸಾದಿಕ್ ಪಾಷಾ, ಮುಜಾಹಿದ್ ಪಾಷಾ, ಅಬ್ಬಾಸ್, ಮೊಹಮ್ಮದ್ ಯೂಸಫ್ ಪಾಷಾ, ಮೊಹಮ್ಮದ್ ದಸ್ತಗೀರ್, ಇಮ್ರಾನ್ ಪಾಷಾ ಅಂತ ಈ ಆರು ಜನರನ್ನು ಕಸ್ಟಡಿಗೆ ತೊಗೊಂಡಿದ್ವಿ, ಪೊಲೀಸ್ ಕಸ್ಟಡಿಗೆ ವಿಚಾರಿಸ್ತಾ ಇದ್ವಿ. ಇದರಲ್ಲಿ ಇಬ್ಬರು ಮೈನರ್ಸ್ ಅಂತಲೂ ಕಂಡು ಬರ್ತಾ ಇದೆ. ಅದು ಸರ್ಟಿಫಿಕೇಟ್ ತೊಗೊಂಡು ಅದು ನಾವು ಕನ್ಫರ್ಮ್ ಮಾಡ್ತೀವಿ. ಇವನ್ನು ವಿಚಾರಿಸ್ತಾ ಇದ್ವಿ. Web murder weapon I mean weapon ಏನು ಯೂಸ್ ಮಾಡಿದ್ದಾರೆ ಆ ವೆಪನು ಸೀಸ್ ಆಗಿದೆ. ಇವು ಅಕ್ಯೂಸ್ಡ್ಗಳಿಂದನೇ ನಮಗೆ ತೋರಿಸಲಾಗಿದೆ ಎಲ್ಲಿದೆ ಅಂತ. ಸೊ ಅದನ್ನು ನಾವು ಸೀಸ್ ಮಾಡಿ ಇವ್ರ ಮೇಲೆ ಕನ್ಸರ್ನ್ ಸೆಕ್ಷನ್ಸ್ನಲ್ಲಿ ಎಫ್ ಐ ಆರ್ ಮಾಡಿ ನಾವು ಆದಷ್ಟು ಬೇಗ ಕೋರ್ಟ್ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಕಸ್ಟಡಿ ಕೇಳ್ತೀವಿ ಆ್ಯಂಡ್ ಇನ್ವೆಸ್ಟಿಗೇಷನ್ ಮಾಡಿ ಆದಷ್ಟು ಬೇಗ ಲಾಜಿಕಲ್ ಕಂಕ್ಲೂಷನ್ ತರ್ತೀವಿ.
ಮರ್ಡ್ರ್ ಏನಕ್ಕಾಗಿರೋದು?
ಸೊ ಸದ್ಯಕ್ಕೆ ಇದು ಕಂಡು ಬರ್ತಾ ಇರೋದು ಒಂದು ರಿಲೇಷನ್ಶಿಪ್ ಮ್ಯಾಟರ್. ಸೊ ಡಿಸೀಸ್ಡ್ ಯಾರು ಮೃತಪಟ್ಟಿದ್ದಾರ ಅವರು ಒಂದು ಒಬ್ಬ ಹುಡುಗಿ ಜೊತೆ ರಿಲೇಷನ್ಶಿಪ್ಪೆಲ್ಲ ಇದ್ದರು. ಆ ಆ ವಿಚಾರ ಬಗ್ಗೆ ಈ ಘಟನೆ ಆಗಿದೆ ಅಂತ ಕ ಪ್ರೈಮಾ ಫೇಸಿ ಕಂಡು ಬರ್ತಾ ಇದೆ. ಇನ್ನೂ ಲೋತಾಗಿ ಡಿಸ ಇನ್ವೆಸ್ಟಿಗೇಟ್ ಮಾಡಿ ಮೋಟಿವ್ ಏನು, ಹೇಗೆ ನಡೆದಿದೆ ಘಟನೆ ಅನ್ನೋದು ತಿಳ್ಕೊಳ್ತೀವಿ.
ಅಲ್ಲ, ಇದೇ ಫಸ್ಟ್ ಟೈಮಾ? ಹಿಂದೇನಾದರೂ ಗಲಾಟೆ ಆಗಿತ್ತಾ ಸರ್ ಇವ್ರ ನಡುವೆ ಏನಾದರೂ?
ಸೊ ಈ ವಿಚಾರ ಬಗ್ಗೆ ನಮಗೆ ಪೊಲೀಸ್ ಅಲ್ಲಿ ಇದರಲ್ಲಿ ಯಾವುದೇ ಮಾಹಿತಿ ಇರಲಿಲ್ಲ. ಬಟ್ ಈಗ ಈ ಈಗ ಈ ಸಿಕ್ಕಿರುವ ಅಕ್ಯೂಸ್ಡನ್ನು ವಿಚಾರಿಸಿ ನಮಗೆ ಈ ಥರ ಏನಾದರೂ ಘಟನೆ ನಡೆದಿದೆ ತಿಳ್ಕೊಳ್ತೀವಿ.
ಈಗ ಅವ್ರು ನಶೆಯಲ್ಲಿದ್ದರು ಅನ್ನುವಂಥದ್ದು ಒಂದು ಆರೋಪ ಇದೆ ಅವ್ರು ಮಾಡಿರೋದು.
ನಾವು ಚೆಕ್ ಮಾಡಿಸ್ತೀವಿ. ನಾವು ಹಿಡ್ಕೊಂಡಿರೋದು ಘಟನೆ ನಡೆದಿರುವ ವಿತಿನ್ ತ್ರೀ ಫೋರ್ ಅವರ್ಸಲ್ಲಿ ನಾವೆಲ್ಲರನ್ನೂ ಅಕ್ಯೂಸನ್ನು ಹಿಡ್ಕೊಂಡಿದ್ದೀವಿ. ಸೊ ನಮ್ಮ ಅಧಿಕಾರಿಗಳ ವಿಚಾರ ಪ್ರಕಾರ ನಮಗೆ ಆ ಥರ ಏನೂ ಸದ್ಯಕ್ಕೆ ಕಂಡು ಬಂದಿಲ್ಲ. ಆದರೂ ಅವ್ರ ಬ್ಲಡ್ ಸ್ಯಾಂಪಲ್ಸ್ ಕಲೆಕ್ಷನ್ ಮಾಡಿಸಿ ಆ ಥರ ಏನಾದರೂ ಇದ್ದರೆ ನಾವು ಅದು ಚೆಕ್ ಮಾಡಿಸ್ತೀವಿ.